ಎಲ್ರಿಗೂ ನಮಸ್ಕಾರ. ಸೊ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಯ ಪಬ್ಲಿಕ್ ಎಕ್ಸಾಮ್ ಅಥವಾ ಏನು ಆ, ಮೌಲ್ಯಮಾಪ್ ಮಾ- ಮೌಲ್ಯಮಾಪನ ಇತ್ತು, ಅದರ ಬಗ್ಗೆ ಕೆಲವರಿಗೆ ಈಗಲೂ ಕೂಡ ಗೊಂದಲ ಇದೆ. ಇವತ್ತು ಅಂದರೆ ಹದಿನೆಂಟನೇ ತಾರೀಕು ಕೋರ್ಟಲ್ಲಿ ಇನ್ನೂ judgement ಇತ್ತು. ಸೊ ಇವತ್ತು ವಿಚಾರಣೆಯನ್ನು ಮುಂದೂಡಿದ್ರು, ಫ್ರೈಡೆ, ಲಾಸ್ಟ್ ಫ್ರೈಡೆ. ಬಟ್ ಈಗ ಸಾರಿ, ಥರ್ಸ್ಡೇ ಅದನ್ನು ವಿಚಾರಣೆಯನ್ನು ಮುಂದೂಡಿದ್ರು. ಆ, ಇವತ್ತಿನ ಒಂದು ಸ್ಟೇಟಸ್ ಏನಾಗಿದೆ ಅಂತಂದರೆ, ಇದನ್ನು ಮತ್ತೆ ಅದನ್ನು ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಮುಂದೂಡಿದ್ದಾರೆ, ಅಂದರೆ ವಿಚಾರಣೆಯನ್ನು ಮತ್ತೆ ಮುಂದೂಡಿದ್ದಾರೆ. ಸೊ ಹಾಗಾಗಿ ಡೇಟ್ ಇನ್ನೂ ಕೂಡ ಎಕ್ಸಾಮ್ ಯಾವಾಗಿದೆ ಅಂತ ಬಿಟ್ಟು ಡೇಟು ಫಿಕ್ಸ್ ಆಗಿಲ್ಲ. ಸೊ ಯಾವಾಗ ಡೇಟ್ ಫಿಕ್ಸ್ ಆಗುತ್ತೆ ಅನ್ನೋದು ಆ ವಿಚಾರಣೆಯಲ್ಲೇ ಕೂಡ ನಾವು ನೋಡ್ಬೋದು. ಸೊ ಇದು ಬಂದುಬಿಟ್ಟು ಆ ಒಂದು ಆರ್ಡರಿನ ಕಾಪಿ, ಅಂದರೆ ಇವಾಗೇನು ಸ್ಟೇಟ್ಮೆಂಟ್ ಅಲ್ಲ, ಸಾರಿ, ಅಲ್ಲೇನು ವಾದ ವಿಚಾರಣೆ ಇತ್ತಲ್ಲ, ಸೊ ಅದರ ವಿಚಾರಣೆಯ ಒಂದು ರಿಸಲ್ಟು, ಇವತ್ತಿನ ದಿನದ ರಿಸಲ್ಟ್ ಇದಾಗಿದೆ. ಸೊ ಈ ಕಾಪಿಯನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. So State of Karnataka versus Registered Unaided Private School Management Association Karnataka Society ಅಂತ ಹೇಳ್ಬಿಟ್ಟು, ಸೊ ರೂಪ್ಸಾ ಅಂತ ಏನು ಕರಿತೀವಲ್ಲ, ಸೊ ಅವರಿಂದ ಇದು ಆ, ಒಂದು ವಾದ ವಿವಾದ ನಡೆದಿತ್ತು. ಹಾಗಾಗಿ ಈಗ ಇಲ್ಲೇನಾಗಿದೆ ಅಂತಂದರೆ, ಅಲ್ಲಿ ಫೈನಲ್ ರಿಸಲ್ಟು ಇನ್ನೂ ಬಂದಿಲ್ಲ. ಹಾಗಾಗಿ ಎಕ್ಸಾಮ್ ಡೇಟ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಬಟ್ ಏನು ಮಾಡ್ಬೋದು ಅಂತಂದರೆ, ನಾವು ತಯಾರಿಯನ್ನು ಮುಂದುವರಿಸ್ತಾನೆ ಇರೋಣ. ಆಲ್ಮೋಸ್ಟ್ ಅದು judgement ಕೊಟ್ಬಿಟ್ರು ಅಂತಂದರೆ, ಇಲ್ಲ ನಾವು ಸ್ಕೂಲ್ ಲೆವೆಲಲ್ಲಂತೂ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಎರಡಕ್ಕೂ ಕೂಡ ಪ್ರಿಪೇರ್ ಆಗಲೇಬೇಕಲ್ವ? ಹಾಗಾಗಿ ಪ್ರಿಪ್ರೇಷನ್ ಮಾಡಿ ಅಂತ ಹೇಳ್ತಾ ಇವತ್ತು ಈ ಒಂದು ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.